ನಮ್ಮ ಹಸ್ಬೆಂಡ್ಗೆ ರಾತ್ರಿ ಪದೇ ಪದೇ ಮೂತ್ರ ಹೋಗುದು, ಮತ್ತೆ ಮೂತ್ರ ಬಂದ ತಕ್ಷಣ ಎದ್ದ ತಕ್ಷಣ ಅವ್ರಿಗೆ ಹೋಗ್ಲೇಬೇಕಾಗತ್ತೆ, ತಡಿಯಕ್ಕಾಗುದಿಲ್ಲ. ಮತ್ತೆ ಕಾಲ್ ಪಾದ ತುಂಬಾ ಕೋಲ್ಡ್ ಆಗುತ್ತೆ, ನೆಲಕ್ಕೆ ಇಡ್ಲಿಕ್ ಆಗುದಿಲ್ಲ ರಾತ್ರಿ ಎದ್ದ ತಕ್ಷಣ. ತುಂಬಾ ಅಂದ್ರೆ ತುಂಬಾ ಕೋಲ್ಡ್ ಆಗುತ್ತೆ.
ಸರಿ.
ಮತ್ತೆ ಯೂರಿನ್ ಅಲ್ಲಿ ನೊರೆ ಹೋಗ್ತದೆ ಸರ್.
ನೋಡಿ, ಕೇಳಿಸ್ತಾ ಇಲ್ಲಿ ನೋಡಿ, ಇಲ್ಲಿ ಎರಡ್ ಕಲರ್ ತಗೊಳ್ಳಿ, ಆರೆಂಜ್ ಮತ್ತೆ ಯೆಲ್ಲೋ.
ಹಾ. ಹಾ.
ಸೊ ನಂಬರ್ 5 ಆರೆಂಜ್ ಅಂತೇಳಿ ನೀವು ಸ್ಪ್ಲೀನ್ ರಿಫ್ಲೆಕ್ಸಿ ಬರಿಬೇಕು ಇಲ್ಲಿ.
ಹಾ ಹಾ 5 ಆರೆಂಜ್.
ಆರೆಂಜ್ 3 ದಿವಸ ಬರೀರಿ.
ಆರೆಂಜ್ ನಂಬರ್ 5 ಸ್ಪ್ಲೀನಿಗಲ್ವಾ?
ಸ್ಪ್ಲೀನಿಗೆ 3 ದಿವಸ ಬರೀರಿ. ಓಕೆ.
ಹಾ, 3 ದಿನ. ಓಕೆ.
ಅದಾದ್ಮೇಲೆ ನಂಬರ್ 4 ಯೆಲ್ಲೋ, ಬಲಗೈ ತೋರು ಬೆರಳು ಮೂರನೇ ಜಾಯಿಂಟ್ಗೆ. ಇಲ್ಲಿ ನಂಬರ್ 4 ಯೆಲ್ಲೋ ಬರೀರಿ, ಇಲ್ಲಿ ನಂಬರ್ 5 ಆರೆಂಜ್ ಬರೀರಿ.
ಚೂರು ಬೆರಳು.
ನಿಮ್ಮ ಸಮಸ್ಯೆ ಒಂದು ವಾರದಲ್ಲಿ ಕಡಿಮೆ ಆಗುತ್ತೆ.
ಮೂರನೇ ಜಾಯಿಂಟಿಗೆ ಎಲ್ಲೋ ಅಲ್ವಾ ಸರ್? ಎಲ್ಲೋ ಎಷ್ಟ್ ನಂಬರ್?
ನಂಬರ್ 4.
ನಂಬರ್ 4 ಬಲಗೈ ತೋರು ಬೆರಳು ಮೂರನೇ ಜಾಯಿಂಟಿಗೆ ನಂಬರ್.
ಇವೆರಡು ಮಾಡ್ಕೊಳ್ಳಿ, ನಿಮ್ಗೆ ನೊರೆ ಕಡಿಮೆ ಆಗುತ್ತೆ, ಥಂಡಿ ಕಡಿಮೆ ಆಗುತ್ತೆ, ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿ ಆಗ್ತೀರಾ.
ಹಾ. Okay sir, thank you sir.
Okay. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.